ನಮ್ಗೆ ಇಲ್ಲಿ ಮೆಟ್ರೋ ಬರ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ದೊಡ್ಡ ಸಮಸ್ಯೆ ಅಂದ್ರೆ ಟ್ರಾಫಿಕ್ಕು. ಒನ್ ಅವರ್ ಎರಡು ಅವರ್ ಕೆಲಸನ ಮೆಟ್ರೋ ಅರ್ಧ ಅವರ್ ಮಾಡ್ತಾ ಇದೆ.
ಡೈಲಿ ಹೋಗಿ ಬರೋಕ್ಕೆ ಭಾಳ ಅನುಕೂಲ ಆಯಿತು. ಮಕ್ಕಳ ಮರಿಗೆ ಬಿಟ್ಟು ಒಂದು ಅವರ್ನಲ್ಲಿ ಹೋಗಿ ಬರ್ಬೋದು ಎಲ್ಲಿಗೆ ಹೋದ್ರೇನು. ಅದೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಬೆಂಗಳೂರು ದಕ್ಷಿಣ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿ ಪ್ರಯಾಣ ಮಾಡತಕ್ಕಂಥವ್ರಿಗೆ ಬಹಳ ಅನುಕೂಲ ಆಗುತ್ತೆ. ಇದರಿಂದ ವಾಯು ಮಾಲಿನ್ಯ ಕಡಿಮೆ ಆಗುತ್ತೆ, ಸಮಯ ಉಳಿಯುತ್ತೆ, ಟ್ರಾಫಿಕ್ ಕಂಜೆಷನ್ ಕಡಿಮೆ ಆಗುತ್ತೆ ಮತ್ತು ಆರೋಗ್ಯ ದೃಷ್ಟಿಯಿಂದಲೂ ಕೂಡ ಒಳ್ಳೆಯದು.
ಬೆಂಗಳೂರು ದಕ್ಷಿಣ ಭಾಗದ ಲಕ್ಷಾಂತರ ಪ್ರಯಾಣಿಕರು ಈ ಕ್ಷಣಕ್ಕಾಗಿ ಕಾಯುತ್ತಿದ್ದರು. ನಾಲ್ಕು ವರ್ಷಗಳ ಕಾಯುವಿಕೆ ನಂತರ ಬೆಂಗಳೂರು ನಮ್ಮ ಮೆಟ್ರೋದ ಹಳದಿ ಮಾರ್ಗ ಕೊನೆಗೂ ಉದ್ಘಾಟನೆಗೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿ ಆಗಸ್ಟ್ ಹತ್ತರಂದು ಈ ಮಾರ್ಗದಲ್ಲಿ ಮೆಟ್ರೋ ರೈಲು ಸಂಚಾರಕ್ಕೆ ಹಸಿರು ನಿಶಾನೆ ತೋರಿದರು. ರಾಗಿಗುಡ್ಡ ನಿಲ್ದಾಣದಿಂದ ಭಾನುವಾರ ಹೊರಟ ರೈಲಿಗೆ ಪ್ರಧಾನಿ ಗ್ರೀನ್ ಸಿಗ್ನಲ್ ತೋರಿಸುವ ಮೂಲಕ ಯೆಲ್ಲೋ ಲೈನ್ ಉದ್ಘಾಟಿಸಿದರು. ಆಗಸ್ಟ್ ಹನ್ನೊಂದರಿಂದ ಅಂದರೆ ಸೋಮವಾರದಿಂದ ಈ ಮಾರ್ಗ ವಾಣಿಜ್ಯ ಸಂಚಾರಕ್ಕೆ ಅಂದರೆ ಸಾರ್ವಜನಿಕ ಸೇವೆಗೆ ತೆರೆದುಕೊಳ್ಳಲಿದೆ. ಸಂಪೂರ್ಣ ಎತ್ತರಿಸಿದ ಮಾರ್ಗವಾದ ಈ ಯೆಲ್ಲೋ ಲೈನ್ ಬೆಂಗಳೂರು ಮೆಟ್ರೋ ಜಾಲದ ಮೂರನೇ ಮಾರ್ಗ. ಈ ಹಳದಿ ಮಾರ್ಗದ ಕಾರ್ಯಾಚರಣೆಯ ಮೂಲಕ ಬೆಂಗಳೂರು ಮೆಟ್ರೋ ಜಾಲದ ಒಟ್ಟು ಉದ್ದ ತೊಂಬತ್ತಾರು ಕಿಲೋಮೀಟರ್ಗೆ ಏರಿದೆ. ಅಂದರೆ ಈಗ ನಮ್ಮ ಹೆಮ್ಮೆಯ ಮೆಟ್ರೋ ಜಾಲ ದೆಹಲಿ ನಂತರ ದೇಶದಲ್ಲಿ ಎರಡನೇ ಅತಿ ದೊಡ್ಡ ಮೆಟ್ರೋ ನೆಟ್ವರ್ಕ್ ಎನಿಸಿದೆ. ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್ ಉದ್ದದ ಈ ಹಳದಿ ಮಾರ್ಗದಲ್ಲಿ ಹದಿನಾರು ಮೆಟ್ರೋ ನಿಲ್ದಾಣಗಳು ಇವೆ. ನಗರದ ಅತಿ ಮುಖ್ಯ IT hub ಎನಿಸಿರುವ ಎಲೆಕ್ಟ್ರಾನಿಕ್ ಸಿಟಿಯನ್ನು ಸಂಪರ್ಕಿಸುವ ಪ್ರಮುಖ ಮಾರ್ಗ ಇದಾಗಿದೆ. ಅಲ್ಲದೆ ಹೆಚ್ಚು ಸಂಚಾರ ದಟ್ಟಣೆ ಸಮಸ್ಯೆ ಎದುರಿಸುತ್ತಿರುವ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಮೂಲಕ ಹಾದು ಹೋಗಬೇಕಾದ ಬೆಂಗಳೂರು ದಕ್ಷಿಣ ಭಾಗದ ವಾಹನ ಸವಾರರಿಗೂ ಇನ್ನು ಸಂಚಾರ ದಟ್ಟಣೆ ಸಮಸ್ಯೆಯಿಂದ ಸ್ವಲ್ಪ ಮಟ್ಟಿಗೆ ಮುಕ್ತಿ ಸಿಗಲಿದೆ. ಸದ್ಯ ಈ ಮಾರ್ಗದ ಉದ್ಘಾಟನೆಯೊಂದಿಗೆ ಮಾದಾವರ ನಿಲ್ದಾಣದಿಂದ ಬೆಂಗಳೂರು ಉತ್ತರ ಭಾಗದ ಪ್ರಯಾಣಿಕರು ಆರ್ವಿ ರೋಡ್ ಇಂಟರ್ಚೇಂಜ್ ನಿಲ್ದಾಣದ ಮೂಲಕ ಬೊಮ್ಮಸಂದ್ರ ತಲುಪಬಹುದು.
ನಾವು ಮೊದಲು ಟೂ ವೀಲರ್ ಹೋಗ್ಬೇಕಂದ್ರೆ ತುಂಬ ಕಷ್ಟಪಡಬೇಕಾಗಿತ್ತು, ತುಂಬ ಸಮಯನೇ ಬೇಕಾಗ್ತಿತ್ತು. ಈಗ ಸಮಯ ಕಡಿಮೆ ಸಮಯದಲ್ಲಿ ನಾವು ನಮ್ಮ ಜಾಗವನ್ನು ಮುಟ್ತಾ ಇದ್ದೀವಿ. ಮಳೆ ಬರಲಿ, ಏನೇ ಆಗಲಿ, ನಾವು ಮನೆ ಮುಟ್ಟುವಂಥ ಒಂದು ಅವಕಾಶ ಸಿಗ್ತಾ ಇದೆ ನಮಗಿದು. ಇದರಿಂದ ನಮ್ಮ ಬೆಂಗಳೂರು ಜನತೆಗೆ ತುಂಬ ಸಹಾಯಕರವಾಗಿದೆ. ಸುಮಾರು ಹತ್ತಾರು ಲಕ್ಷ ವೆಹಿಕಲ್ಗಳು ಸಹ ರಸ್ತೆ ಓಡಾಟ ಕಡಿಮೆ ಆಗ್ತಾ ಇದೆ. ಇದು ತುಂಬ ಅನುಕೂಲವಾಗಿದೆ ಇದರಿಂದ.
ಮೆಟ್ರೋ ಆಗೋದ್ರಿಂದ.